Welcome back to Babbi YouTube channel, guys. ಎಂಕ್ಲೆನ್ ಕುಡ್ಲ side ಪೋವೊಂದುಲ್ಲೆ. ಒಂಚೂರು ಬೇಲೆ ಇತ್ತುಂಡು, ಅರೆಗ್ಲ ಪ್ಯಾರ ಇತ್ತುಂಡು. ಅಂಚಾದ್ ಯಾನ್ಲ ರಪ್ಪ ರಪ್ಪ ಪಿದರ್ದ್ ಬೈದೆ. ಬಟ್ ಮೂಲ ಆ ರೀತಿ CN office ಪೋತೆರ್. ಸೊ ಯಾನ್ ಮೂಲು ಕಾರಡೆ ವೇಟ್ ಮಂತೊಂದುಲ್ಲೆ. ದಾಲ ನಿಶಬ್ದ. ಎಂಕ್ ಒಂಥರ ಕುಲ್ಲು ಕುಲ್ಲುದು ಲಾಸ್ಟ್ ಅಡೆಗೆ ನಿದ್ರೆನೆ ಬರೊಂದಿತ್ತುಂಡು. ಫೈನಲಿ ಆರ್ ಆರ್ನ ಬೇಲೆ ಕಂಪ್ಲೀಟ್ ಮಂತ್ ಬತ್ತೆರ್. ನನ ಫಸ್ಟ್ ಒಂಜಿ ಗಟ್ಟಿ ವನಸ್ ಮನ್ಪುಗ ಪಂದ್ ಎಂಕುಲು ಒಂಜಿ ಎಡ್ಡೆ ಹೋಟೆಲ್ ನಡೊಂದು ಪೋಯ. ಹೋಟೆಲ್ ಪಂಡ ಎಂಕ್ಲು ಏಪಲ ಕುಡ್ಲ ಬತ್ತುಂಡ ಪೋಪುನಿ ಮಚ್ಚೀಸ್ಗ್. ಅಲ್ಪದ ಫುಡ್ ಮಾತ್ರ ಎನ್ನ ಫೇವ್ರೇಟ್. ಸೊ ಎಂಕ್ಲು ಅಲ್ಪನೆ ವನಸ್ ಮನ್ಪುಗ ಅಂದ್ ಅಡೆಗೆ ಪೋಯ. ಫಸ್ಟ್ಗೆ ಅಲೆ ಇತ್ತುಂಡು. ಅವು ಈ ದೊಂಬುಗು ಬನ್ನಗ ಉಂಡತೆ ಒಂಜಿ ಅಲೆ ಪೂರ ಪರ್ನಗ ಅಬ್ಬಾ ದೇವೆರೆ, ಒಂಜಿ ದಾದನ ಒಂಜಿ ಸಂಪು ದೊಂಡೆಗ್ ಬೂರ್ಲೆಕ ಮಸ್ತ್ ಖುಷಿ ಆಂಡ್. ಬೊಕ ಮೊಕಲ್ನ ಪಾಯಸಲ ಇತ್ತುಂಡು, ಎಡ್ಡೆ ಇತ್ತುಂಡು. ವನಸ್ ಪೂರ ಆದ್ ಬೊಕ ಒಂಜಿ ಸ್ವೀಟ್ ಲೆಕ ಪಾಯಸಲ ತಿಂದ. ಗಟ್ಟಿ ವನಸ್ ಮಲ್ತುದು ಎಂಕ್ಲು ಅಲ್ಪರ್ದ್ ನನ ಪಿದಡುನು. ಯಾನ್ ವನಸ್ಗ್ ಮುರುಮೀನ್ ತವ ಫ್ರೈ ದೆತೊಂಡೆ, ಆರ್ ಎಟ್ಟಿದ ದೆತೊಂಡೆರ್. ಎಟ್ಟಿ ತವ ಫ್ರೈ ಮಾತ್ರ ಟೇಸ್ಟ್ ಅಂತೂ ಸೂಪರ್, ಎಡ್ಡೆ ಇತ್ತುಂಡು ಮಸ್ತ್. ಅಂಚ ಎಂಕ್ಲು ಗಟ್ಟಿ ವನಸ್ ಮಂತ್ ಪಿದಡಿಯ. ಸಡನ್ ಪೋನಗ ಎಂಕ್ ಉಂಡತೆ ನಮನ್ ಪೂರ ತೆಲಿಪಾವೊಂದಿತ್ತಿನ ಆಶಕ್ಕನ ಶಾಪ್ ತಿಕ್ಕುಂಡು. ಯಾನ್ ಏತೋ ಟೈಮ್ ರ್ದ್ ಒರ ಇಂಚ ಕುಡ್ಲ ಬತ್ತುಂಡ ಆರ್ನ ಶಾಪ್ ಪೋಡು ಇಂದ್ ಎನ್ನೊಂದಿತ್ತೆ. ಬಟ್ ಇತ್ತೆ ಬನ್ನಗ ಆರೇ ಇಜ್ಜೆರ್. ದಾದನ ಫುಲ್ ಐನ್ ತೂನನೆ ಮಸ್ತ್ ಬೇಜಾರಾಪುಂಡು ಎಂಕ್. ಒಂಜಿ ನಾಲ್ ಜನನ್ ತೆಲಿಪಾವೊಂದಿತ್ತೆರ್, ಇನಿ ಆರೇ ಇಜ್ಜೆರ್ ಅರ್ನ ಶಾಪ್.
ಬಟ್ ಮುಲ್ಪ ಒಂಜಿ ದುಂಬು ತೆಲಿಪಾವೊಂದಿತ್ತೆರ್ ಅತೆ ಆಶಾ ಪಂಡಿತ್, ಆರ್ನ ಶಾಪ್ ಮೂಲೆ. ತೂನ ಬೇಜಾರಾಪುಂಡು. ಮೂಲೆ ಇತ್ತೆರ್ ಆರ್ ವೀಡಿಯೋ ಮಂತೊಂದು. ಇತ್ತೆ ಖಾಲಿ ಖಾಲಿ, ದಾಲ ಇಜ್ಜಿ.
ಇಲ್ಲಿ ದಾದ ಆಪನಂದೆ ನಮಕ್ ಗೊತ್ತಿಜ್ಜಿ. ಸೊ ಇನಿತ ದಿನನೇ ಎಂಜಾಯ್ ಮನ್ಪೊಡು. ಇತ್ತೆದ ಪೂರ ತೂನಗ ಎಲ್ಲೆದ ಭರವಸೆನೆ ಇಜ್ಜಿ, ಅಂಚ ಆತುಂಡು ಲೈಫ್.
ಅಂಡ ಆರ್ 3 ತಿಂಗೊಳ್ಡು ಇಡೀ ಫೇಮಸ್ ಆದ್ ಪೋಯೆರ್ ಮಾತೆರೆಲ್ನ ತೆಲಿಪಾವೊಂದು. ಯಾನ್ಲ ಆರ್ನ ವೀಡಿಯೋ ಪೂರ ತೂವೊಂದಿತ್ತೆ, ಖುಷಿ ಆವೊಂದಿತ್ತು, ಟೈಮ್ ಪಾಸ್ ಆವೊಂದಿತ್ತುಂಡು ಆರ್ನ ಆರ್ನ ಎರಡೇಲು ಪೂರ. ಇತ್ತೆ ಇನಿ ಆರೇ ಇಜ್ಜೆರ್. ಪೋಯಿ ನನ ಬೇಗ ಒಂಜಿ ಡ್ರೆಸ್ ದೆತ್ತೊನೆರ್ ಉಂಡು. ಮೇರ್ನ 2 ಗಂಟೆ ಬೇಲೆ ಬೇರ್ನನೆ ಆಂಡ್. ಇಂಕ ಅವ್ಲು ಕುಲ್ಲು ತಲೆ ತಿರ್ಗೆರೆ ಸ್ಟಾರ್ಟ್ ಆತುಂಡು. ಡ್ರೆಸ್ ದೆತ್ತೊನ್ನಿ ಬೊಕ್ಕ ಪೋಪುನಿ. ಆಯನ ಸ್ಕೂಲ್ ಬನ್ನಗ ಏನ್ ಇತ್ತೋಡು. ತುಕ ಓಲು ಎಡ್ಡೆ ಶಾಪ್ ಉಂಡು ಒಂದು. ದುಂಬು ದೇವರೇ, ಕಂಡಪಟ್ಟೆ ದುಂಬು. ಕೋಡಲೆ ಏನಿಲ್ಲ ದಾದ ದುಂಬುಂದು ಎರ್ತಪುಜಿ. ಕಾರಿಡಿ ಬೆಚ್ಚಡು ಕುಲ್ಲರ ಪೇಜಿ ಇಂಕೆ ಕಡೆ.
ಮೂಲು ಬೇಬಿ ಡಿಸೈರ್ ಶಾಪುಗ್ ಬತ್ತ. ಮುಲ್ಪ ಈ ಸೂಟ್ ಪೂರ 50% ಡಿಸ್ಕೌಂಟ್ ಪಾಡ್ದೆರ್. ಅಂಚ ಈ ಸಲ ಅಕ್ಲು ಆಫರ್ ದೀತೆರ್ಗೆ, ಅಂಚಾದ್ ಐನ್ ತೂಯೆರೆ ಪನೊಂದಿತ್ತೆರ್. ಬಟ್ ಎಡ್ಡೆ ಉಂಡು. ಬಟ್ ಆಯಡ ಆಲ್ರೆಡಿ ಸೂಟ್ ಇತ್ತುಂಡು ಮಸ್ತ್. ಪಿರಲ ಅವೇ ಪಂಡ ನಮಕ್ ಅಂಚಿನ ಫಂಕ್ಷನ್ ಗ್ ಮಾತ್ರ ಪಾಡುಲೆಕ್ಕ, ಇಂಚ ಪಾಡೆರೆ ಆವಂದು. ಅಂಚ ತೂವೊಂದಿತ್ತೆ ಐಟ್ ಬೇತೆ ಒವ್ವಾಂಡಲ ಡಿಫ್ರೆಂಟ್ ಆದ್ ಕಲರ್ಸ್ ಉಂಡಾ ಅಂದ್. ಎಡ್ಡೆ ಇತ್ತುಂಡು ಡ್ರೆಸ್ ಪೂರ, ಎಡ್ಡೆ ಇತ್ತುಂಡು. ಸೈಜ್ ಒಂಚೂರು ಆಯಗ್ ತಿಕ್ಕುನ ಬಂಗ ಮೂಲು ನಾಡೊಂದುಲ್ಲೆ.
ಡ್ರೆಸ್ ಪೂರ ಪರ್ಚೇಸ್ ಆಂಡ್. 50% ಆಫ್ ಇತ್ತು ನಂದು. ಬಟ್ ಓಕೆ, ಎಂಕ್ಲೆಗ್ ಆತ್ ಕಲರ್ಸ್ ಆತ್ ಉಂದು ಆಯ್ಜಿ. ಬಟ್ ದೆತೊಂಡ ನನ್ನ ಪಿರ ಈ ದೊಂಬುಗೆ ಏರು ಬರಿ ಬರ್ಪುಂಡು. ಓಕೆ, ನನ್ನ ಎಂಕ್ ನಾನೋಡಿಕ್ <laughs> ಹಾಂ ಅಂದು ಶಾಪು ಪ್ಯಾರುಂಡು. ಬರ್ಡೇದ ಅಂದು ಪೂರ ಡೆಕೋರೇಷನ್ ಮಲ್ಪುನತ ಶಾಪ್ ಉಂಡಿಗೆ ಒಂಜಿ ತೂಕ ಅಲ್ಪ ಕಲೆಕ್ಷನ್ ಎಂಚ ಉಂಡು ಉಂದು. ಹೊಸ ತಾಯಿನಿಗೆ ಅಂಚ ಅದರ ತೂಕ ಅಂದ್ ನಡೆ ಪೋದು ಪೋಪುಂಡು. ಕುಡ್ಲ ಬತ್ತ ನಂದು ಒಂಜಿ ಸಮಸ್ಯೆ, ಅವ್ಲು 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 ಉಂತೊಂದು ಉಂತೊಂದು ಪೋಡು.
ಬರ್ಡೇ ಪ್ರಾಪರ್ ಒಂಜಿ ಶಾಪ್ ಉಂಡು ಮೂಲು, ರೀಸೆಂಟ್ ಆದ್ ಓಪನ್ ಆತುಂಡು. ಅಂಚಾದ್ ಕಲೆಕ್ಷನ್ ಪೂರ ಎಂಚ ಉಂಡು ಜಸ್ಟ್ ತೂಯೆರೆ ಬತ್ತ ಇಡೆ. ಎಂಕ್ಲೆಗ್ ಕೆಲವು ಐಟಮ್ ಬೋಡಿತ್ತುಂಡು, ಅಂಚಾದ್ ಮುಲ್ಪ ತಿಕ್ಕುನ ತೂಕ ಅಂದ್ ಇಡೆಗ್ ವಿಸಿಟ್ ಕೊರಿಯ. ಬಟ್ ಎಡ್ಡೆ ಇತ್ತುಂಡು. ನಮಕ್ ಬೋಡಾಪುನ ಬರ್ಡೇದ ಪೂರ ಸೆಕ್ಷನ್ ಮೂಲು ಒಂಜೇ ಕಡೆಟ್ ತಿಕ್ಕುಂಡು. ಅಂಚ ತೂವೊಂದುಲ್ಲ ನಮ್ಮ ಓಡು ಪೂರ ಬೋಡುಂಡು. ಬರ್ಡೇಗ್ ಬೋಡಾಪುನ ಕೆಲವು ಐಟಮ್ ಪೂರ ಪರ್ಚೇಸ್ ಮಂತ. ನನ ಮುಲ್ಪರ್ದ್ ಸೀದ ಎಂಕುಲು ಇಲ್ಲ ಪೋಪುನು. ಎನ್ನ ವೀಡಿಯೋ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ. ನನ್ನ ಕೂಡ ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಅಡೆ ಮುಟ್ಟ ಟೇಕ್ ಕೇರ್, ಬಾಯ್.